ನಾವ್ ಹೋಗೋದಿನ ಕಟ್ಟಿಗೆ ಕಡಿಯಾಕತ್ತಿದ್ರಲ್ಲ, ಅದಕ್ಕೆ ಅದು ಅಷ್ಟು.
ನೋಡು ಹೋಗಲ್ಲ, ಭಾಳ ಊಟ ಖಾಲಿ ಆಗೈತಿ.
ಮತ್ ಅವು ಕಲಿ ಅದು ಅಷ್ಟ್ ಕಟ್ಟಿಗೆ ಅವ್ರದ್ರಿ. ಮತ್ತೆಲ್ಲ ತರ್ತೀರಿ ಮತ್ ಕಟ್ಟಿಗೆ. ನಮ್ದಷ್ಟು ಗ್ಯಾಂಗ್ ಈಗ ನೋಡ್ರಿ ಬೈಕಿನ ಹೊಂಟತೀವಿ ಹೊಳಕ್ಕ. ಸರಿ ರೀ, ಇನ್ನೊಂದಿಟ್ಟ.
ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಾನು, ಅನ್ವಿತಾ, ನಮ್ಮ ತಂಗಿ ಆ್ಯಂಡ್ ನಮ್ಮ ತಮ್ಮ ಅರ್ವಿನು 5 ಮೆಂಬರ್ಸ್ನು ಈಗ ಬೈಕ್ ಮ್ಯಾಗ ನಮ್ಮ ಊರು ಹುಲ್ಗೆಮ್ಮನ ಕೊಳ್ಳಕ್ಕೆ ಹೊಂಟೇವೆ ನೋಡ್ರಿ. ನಮ್ಮ ತಮ್ಮ ಬರ್ತೀನಿ ಅಕ್ಕ ಕೊಳ್ಳಕ್ಕೆ ಹೊಂಟೇವಿ ಅಂತಂದ. ಸೊ ಹೋಗಿ ಬಂದ್ರಾಯ್ತು ಅಂತೇಳಿ. ಆ್ಯಂಡ್ ತಮ್ಮನ್ನು ನೋಡಿಲ್ಲ, ಲಾಸ್ಟ್ ಟೈಮು ತಂಗಿ ಡೆಲಿವರಿಗೆ ಬಂದಾಗ ನಮ್ಮ ದೊಡ್ಡ ತಮ್ಮನ ನೋಡೇ ಇರಲಿಲ್ಲ. ಸೊ ಅವನಿಗೂ ನನಗೂ ಭೇಟಿನ ಆಗಿರಲಿಲ್ಲ. ಸೊ ಇವತ್ತು ನೈಟ್ ಬರ್ತಾನೋ ಇಲ್ಲೋ, ಮೇ ಬಿ ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಇವಾಗ ಮೊಹರಂ ಐತಲ್ಲ. ಸೊ ಅವನು ಯಮನೂರಪ್ಪನ ಜಾತ್ರೆ ಮಾಡೋಕೆ ದಿನ ಮನೆಗೆ ಬರ್ತಾನೆ ನೋಡ್ರಿ. ಈಗ ಹಬ್ಬ ಇರೋದ್ರಿಂದ ಎಲ್ಲರೂ ಊರಾಗಿರ್ತೀವಿ, ಹಬ್ಬ ಸೆಲೆಬ್ರೇಷನ್ ಮಾಡ್ತಿರ್ತೀವಿ. ಒಬ್ಬನ ಹೊಲಾಗಿದ್ರೆ ಚೆನ್ನಾಗಿರಲ್ಲ ಅಂತಂದು ಬಂದಿರ್ತಾನೆ ನೋಡ್ರಿ.
ಬಾಸ್ಕೆಟ್ ಇದ್ರಾಗ ಇಡಿ ಅನ್ನ ಇಟ್ಕೋ ಅಲ್ಲೇ ಬಂದು.
ಹೌದಪ್ಪ. ಹ್ಮ್ ಹ್ಮ್
ಅವಾಗ ನಾವ ಏನ್ ಮಾಡ್ತಿದ್ವಿ ಗೊತ್ತಾ? ಓಡ್ತಿದ್ವಿ, ಓಡ್ತಿದ್ವಿ.
ನಡ್ರಿ ಬಡ ಬಡ ಕಾಲ ನೋಡ್ಕೊಂಡ್ ನಡ್ರಿ.
ಕೊಟ್ಟು ಜಲ್ದಿ ಬರ್ಬೇಕು, ನಿಮ್ಮ ಮಾಮ ಬಡ್ದಪ್ಪ ನಮ್ಮನ್ನ.
ಜಲ್ದಿ ಬರ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಐತಿ, ಸುತ್ತಲೂ ಹಚ್ಚ ಹಸಿರು ತುಂಬೈತಿ. ಒಲ್ಲೆ ಕಾಣವಲ್ಲ.
ಮಮ್ಮಿ, ನಾನು ಯಾವಾಗ ಹೊಲಕ್ ಬಂದಿರ್ತೇನೆ, ಒಂದ್ ಓಡ್ನಿ ಹಿಡ್ಕೊಂಡ ಹಿಂಗ ಬರೋದ ವಿಡಿಯೋ ಮತ್ತೆ ಫೋಟೋ ತಕ್ಕೊಸ್ಕೋದು.
ತಗಸ್ಕೊಳಕಂತ.
ಅಲ್ಲೇ ನಡಿ.
ಸುಮಿತ್ರ, ಆಕಿ ಅನ್ವಿತ್ ಹಾಕೊಂಡಲ್ಲ ಅಂಗಿ.
ನಿಂದಂತದ.
ನೋಡ್ ನೋಡ್, ನನ್ನ ಅಂಗಿ ಆಕಿಗ್ ಬರ್ತೈತಿ, ಬರೋಬ್ಬರಿ ಆಗೈತಿ.
ಮಮ್ಮಿದು
ಉದ್ದಾಗತ್ತ ಅಷ್ಟ ಇನ್ಶರ್ಟ್ ಮಾಡ್ಕೊಂಡ ಅಂತ ಮೂರ್ ಅದಾವ, ಮೂರ ಬರ್ತಾವ ನೋಡಕಿ.
ಹಾಕೋಲಿ.
ಅಕ್ಕಿನ ಹಾಕೋಣ ಒಳಕ್. ನಾ ತೆಳ್ಳಗದಿನಲ್ಲ, ಮತ್ತ ಆಕಿ ಗುಂಡು ಗುಂಡಾಗ ಅದಾಳಲ್ಲ, ಆಕಿ ಬರೋಬ್ಬರಿ ಆಗತ್ತ. ಅದು ನಮ್ಮರ್ ಬಂದ್ರ ಅಂತೇಳಿ ಅದು ಖುಷಿ ಆಗೈತೆ. ಅದು ನೋಡೋದು ಗ ನಮ್ ಫ್ಯಾಮಿಲಿ ಬಂತು ಅನ್ನತ್ತದ ಅಲ್ಲಪ್ಪ. ಅವ್ರ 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 ನೋಡಲ್ಲ.
ಅದು ಖುಷಿಲಿ ಹಂಗ ಮಾಡುತ್ತೆ, ಕಡ್ಯಾಕ್ ಬರಲ್ಲ ಅದ ಖುಷಿ ಅದಕ್ಕ. ಏನು ಆರಾಮದಿ? ನಾವು ಆರಾಮದಿ. ಹಾ, ಮಾತಾಡಿಸ್ತೀನ? ಹಾ, ಹ್ಞೂ, ಹಾ, ಮಾತಾಡ್ತೈತಿ ಹಿಂಗ ನೋಡ್ಲ ಹೆಂಗ್ ಮಾತಾಡಿಸ್ತೈತಿ.
ಮಾತಾಡಕ್ ಪ್ರಯತ್ನ ಪಡ್ತಾವ ಅದಾವಂತ.
ಏನ್ ಏನ್ ಮನ್ಸಿಗೆ ಬರ್ತಾ ಏನು ಮಾಡಲ್ ಗೊತ್ತೈತಿ ನೋಡ್ರಿ. ನಮ್ ನಾಯಿಗೆ ಎಷ್ಟು ಖುಷಿ ಆಗೈತಿ. ಇದಕ್ಕೊಂದ್ ಏನಾರ ಒಂದ್ ಹೆಸರು ಇಡ್ರಿ ಚಂದ ಅಂದು. ನಾಯಿ ನಾಯಿ ಅನ್ಬೇಕು ಬರ್ರಿ. ಇಲ್ಲಪ್ಪ.
ಇಡ್ಬೇಕಂದ್ ಬರ್ತೈತೆ ಅದು.
ಈಗಾರ ಇಡ್ಬೇಕು, ನಾಯಿ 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 ಅನ್ಬೇಕು.
ನಾಯಿ ನಾಯಿನ ಅಂತಿ ಮತ್ತ.
ನಮ್ ನಾಯಪ್ಪ ನೋಡ್ರಿ.
ನಾನು ಸ್ವೀಟಿ ಅಂತ.
ಸ್ವೀಟಿ.
ನೋಡ್ರಿ.
ಸ್ವೀಟಿ.
ಸ್ವೀಟಿ ಇಲ್ಲಿ ನೋಡ್ರಿ.
ಅಲ್ಲಿ ಅಲ್ಲಿ ಅಲ್ಲಿ.
ಬಾ, ನೀನು ನಮ್ ಲಾಗ್ನಾಗ ಬರ್ತೀಯಾ? ಹಾ ನಾಯಪ್ಪ.
ಅದರ ಹೆಸರು ಸ್ವೀಟಿ.
ಸ್ವೀಟಿ ಅಂತ ಇಟ್ಬಿಟ್ಟಿನಿ ಈಗ.
ನಡ್ರಿ.
ನಾಮಕರಣ ಮಾಡಿದೀನಿ ಇದಕ್ಕ. ಉಲ್ಲಪ್ಪ, ಊಟ ಮಾಡ.
ಬರ್ರಿ.
ಇಲ್ಲೇ ಇರ್ತೀರಣ್ಣ? ಹಾ, ಬಾಯ್, ಟಾಟಾ ಬಾಯ್ ಮಾಡ್ಬಾ. ಹಾ, ನಾವ್ ಬಂದಾಗ ಎಷ್ಟ್ ಕುಂಡೆ ಆಡಕತ್ತೈತಿ. ಈಗ ನೋಡಿ ಹೋಗುವತ್ನ ಹೆಂಗ್ ಮಾಡಕತ್ತೈತಿ. ತಪ್ಪಾತದ್ರ ಮಕ್ಕ. ಹಾ ಹಾ, ನಿನ್ ತೊಡೆ ಮ್ಯಾಗ ಬಂದ್ ಕುಂದ್ರತೈತಿ ನೋಡು. ನಾವ್ ಬರೋಣ ಹೆಂಗ್ ಮಾಡ್ತೈತಿ ನೋಡಿ ಅದು. ಹಂಗ ಇವು ಯಾರ ಮನಿಗ್ ಬರೋಣ, ಊರಿದ್ದ ಬರೋಣ, ನಾವ್ ಎಲ್ಲಾರು ಹೆಂಗ್ ಮಾತಾಡಿಸ್ತೀವಲ್ಲ ಹಂಗತೆ ಬಂದ್ ತಾನು ಚೂ ಚೂ ಮಾಡತ್ತ.
ನಮ್ತ ಮನುಷ್ಯರು ಇನ್ನಾಕೆ ಕೇರ್ ಮಾಡಲ್ಲ.
ಹ್ಮ್
ಹಂಗತೆ ಇದು ಮಾಡ್ತದ, ಓಡ್ ಬರ್ತದ ನೋಡು.
ನಡ್ರಿ ನಡ್ರಿ. ಅಲ್ಲೇ ನಿಂತದ್ ನಾವ್ ಹೋಗುವಾಗ ಎಲ್ಲಿ ನಿಂತದ ಅಲ್ಲೇ ನಿಂತದ ಇನ್ನಾದ್ರು.
ಇದ್ರ ಕೆಮ್ಮ ಎಮ್ಮಿ.
ಅವ್ರು ನಮ್ ಬ್ಲಾಗ್ ನೋಡ್ತಾರನ ಮನ್ಯಾಗ.
ಅಯ್ಯೋ, ನಾ ಈಗ ಹೆಂಗ್ ಬರ್ಬೇಕ?
ಅಯ್ಯೋ, ಹೆಂಗ್ ಬರ್ಬೇಕ? ಅಲ್ಲ ಐತಿಲ್ ದಾರಿ.
ನೀ ವಿಡಿಯೋ ಮಾಡಿ.
ಇದಕ್ ಬೀಳ್ತೈತಿ.
ಹ್ಞೂ, ಸಣ್ಣ.
ಜಂಗಲ್ ಜಂಗಲ್ ಐತಿ. ಬಂದ್ ಬಂದ್
ಅಂತ ತಲಗ್ ಸುತ್ತೇನ್ ನಾನು. ತಲಗ್. ಅಮ್ಮ, ಅಲ್ಲಿ ನೋಡಲ್ ಫಾಲ್ಸ್.
ಬೀಳಾಕತ್ತೈತಲ್ಲ ದಿಡ.
ಅಮ್ಮ, ಫಾಲ್ಸ್.
ಹಾ, ಫಾಲ್ಸ್ ಬೀಳಾಕತ್ತೈತಿ. ನಾವ್ ಬರ್ಲಾದ ಟೈಮ್ನಾಗನ ಅದು ಜೋರಾಗ ಬೀಳ್ತೈತಿ ಫಾಲ್ಸ್.
ಬಾಟ್ಲಿ ತಗೋ ಅನ್ವಿತ, ಅದ್ರಂದ ಟಿಕ್ಯಂದ.
ಚಿಕ್ಕಮ್ಮ, ಮ್ಯಾಗಿದ್ರ ನೀರ್ ಹೆಂಗ್ ಬರ್ತಾವು?
ಅಲ್ಲೇ ನೀರ್ ಐತಲ್ಲ ಮ್ಯಾಗ.
ಮ್ಯಾಗ ನೀರ್ ಐತಿ, ಅದಕ್ ಬರ್ತೈತಿ.
ನಳ ಬಿಟ್ಟಾರು.
ಹ್ಞೂ, ನಳ ಬಿಟ್ರ.
ನಳ ಬಿಟ್ರ. ಅಲ್ಲ ನೋಡಲ್ಲ, ನಿನ್ನಿಂದ ಐತ್ ಮಂಗೆ.
ಯವ್ವ, ಏ ಮಂಗ್ಯ.
ಏ ನೋಡ್ರಿ ಫ್ರೆಂಡ್ಸ್, ಬೆಡ್ಡಿಗೆ ಹೆಂಗ್ ಬೀಳಕತ್ತೈತೆ ಅಂತೆ ನಮ್ಮೂರ್ ಹುಲಿಗೆಮ್ಮನ್ ಫಾಲ್ಸ್. ಜೋರಾಗ ಬೀಳ್ಬೇಕು, ನಾವ್ ಬಂದ ಟೈಮ್ನಾಗ ಬೀಳುದನ ಇಲ್ಲ. ಫಾಲ್ಸ್ ಕೇಳ್ಬೇಕಿಲ್ಲ, ನಮ್ಮ ಅಕ್ಕಾರ ಬರ್ತಾರ ಫಾಲ್ಸ್ ಸ್ವಲ್ಪ ಜೋರಾಗ ಬೀಳಂತಂದು
ಏನ್ ಇವತ್ತ ಹೇಳಿ.
ಹೇಳಿ ಮತ್ತೆ ಅಲ್ಲಿ ಬೀಳವಲ್ಲಲ್ಲ.
ಅಲ್ಲಿ ಸಾಕು ಆಟ ಬರತ್ತಿ.
ತಳಗ್ ಹೋದ್ರ ಅವ್ರು. ಎಷ್ಟ್ ಚಂದ ಐತ್ ನೋಡಿ ಇಲ್ಲಿಂದ ನೋಡಾಕ. ಏನು? ನಾನ್ ಬಂದಾಗ ಒಮ್ಮಿನೂ ಜೋರಾಗ ಬಿದ್ದಿಲ್ಲ ನೋಡು, ಬರೀ ಸಣ್ಣಗ ಬೀಳ್ದ ನೋಡಿ ಇಲ್ಲಿವರೆಗೂ.
ಮಳೆಯಾದ ಬರ್ಬೇಕು, ಮಳೆಯಾದ ಬಂದ್ರ ಬೀಳ್ತೈತಿ, ಗೊತ್ತಾಗತ್ತ.
ಬರೀ ವಿಡಿಯೋ ಒಳಗ ನಾನು ಏನ್ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕಳ್ಸಿಯಲ್ಲ, ಅದ ವಿಡಿಯೋದಾಗ ನೋಡಿದ್ ಖರೆ. ಮಾನ್ ನೀರ ಬಿದ್ದಿರಪ್ಪ, ಎಲ್ಲಾಗ ಬರ್ರಿ. ಮಾನ್ ಬಂದಿಲ್ಲವ ಅರ್ವಿನ. ಹೌದು.
ನೀನು ಚಾಕ್ಲೇಟ್ ಐತೆ ತೋಡದ್ರಲ್ಲಿ.
ಮತ್ ಇಲ್ಲಿ ಬಂತ್ ನೋಡು. ಹಾ
ಅದಲ್ಲಿ ಹುಳ.
ಹಾ.
ನೀನು ಒಂದೇ.
ಝೂಮ್ ಮಾಡು, ಝೂಮ್ ಮಾಡು, ಝೂಮ್ ಮಾಡು.
ಆ ಸಣ್ಣ ಮಂಗಿ ಐತ ಅದಕ್ಕೆ ಅದು ನಿಮ್ಮ ತಂಗಿಗೆ ಚರ ಐತಿ ನೋಡಿ, ಸೇಮ್ ಹಂಗೈತಿ ನೋಡಿ.
ಏ ಇಲ್ಲ ನಡಿ.
ಅಲ್ಲಿ ಮಕ್ಕೊಂತಲ್ಲ.
ಇಲ್ಲ, ನಮ್ ತಂಗಿ ಅಲ್ಲ ಅಕ್ಕೆ.
ಹಾಂ, ಇಲ್ಲಿ ಐತೆ ಅಲ್ಲಿ ನಿಮ್ಮ ತಂಗಿ.
ಅಕ್ಕಿನೂ ಅಲ್ಲ ನಮ್ ತಂಗಿ. ನಮ್ ತಂಗಿ ಅಕ್ಕಿ ನಮ್ ತಂಗಿ. ಬೀಳಕತ್ತೈತದ.
ಹಾಂ, ಲೆಕ್ಕ ಅಂತ.
ವಿಡಿಯೋ ಮಾಡಕ್
ಈಗ ವಿಡಿಯೋ ಮಾಡಕ
ಏ, ನೀವು ಕುಂದ್ರ, ಅದು ಏನು ಮಾಡೋಣ, ನೀ ಸುಮ್ ಕುಂದ್ರ ಅಲ್ಲೇ. ಆಟ ಆಟ
ಹಿಂದು ಅಂತ.
ಆಟ ಕುಂದ್ರ, ಏನು ಮಾಡೋಣ ಅದು, ನೀ ಸುಮ್ ಕುಂದ್ರು.
ಅದಕ್ಕೆ ಎಷ್ಟ್ರ ಇರ್ಬೇಕು ನೋಡ, ನನ್ ಮಗ್ಳಿಗೆ ಬಂದ್ ಆಯ್ತ ಗೊತ್ತಾ?
ತಗ್ ತೆಗ್ದು ನೋಡಕತ್ತ ನೋಡಲ್ಲಿ ಅವು.
ನೋಡೋದ್ ಎಟ್ರ ಬೆರಕಿದಿತ್ತ.
ಹಂಗತ್ತಾರೆ ಇದನ್ನ.
ಆ ಮನ್ಸರ್ಗತೆ ಬ್ಯಾಗ್ ತೆಗ್ದು ನೋಡಕನೈತಿ, ಬೈಕ್ನಾಗ ಏನೈತಿ ಅಂತ ನೋಡಲಿ ನೋಡಲಿ.
ನೋಡಲ್ಲಿ, ಅದು ಸ್ಕೂಟಿ ಇರ್ತಲ್ಲ.
ಹ್ಞೂ, ನೋಡದಕ್ಕ.
ಹಾಕ್ಬೇಡ.
ನಾ ಈಗ ಗುಡ್ಡದ ಮ್ಯಾಗ ಹತ್ತತೇನೆ.
ಪಾರ್ಟಿ ಕೊಡ್ಬೇಕು ನೋಡಿದ್ರೆ ನೀನು ಗೊತ್ತ ನಾವು.
ಏನ ಯಾವಾಗ ಬರ್ತಾನ ನೋಡು, ಏನ್ರ ನನ್ ಮಗಳಿಗೆ ಏನ್ರ ತಗೊಂಡ್ ಬರ್ತಾನ ಅಂತ ಕೇಳಿ ನನ್ಗಿತ್ತು. ಏನು ತಗೊಂಬಂದೇ ಇಲ್ಲ.
ತಗೊಂಡ್ ಬಂದಿರ್ಬೇಕ ಅನ್ಸುತ್ತ.
ಏನು ತಂದಿಲ್ಲವ.
ಏ ತಂದಾನ.
ಅಲ್ಲಿ ನೋಡಿ.
ನೋಡಲ್ ಕಾರಿನ ಮ್ಯಾಗ ಹೆಂಗ್ ಕೂತಾವ. ಎಷ್ಟ್ ಪಿಕ್ಚರ್ ಒಳಗ
ಯಾವುದು ಜಾದು.
ಮಾಡದೆ ಮಾಡ ನೋಡದೆ ನೋಡದೆ.
ಏನ್ ಅನ್ವಿತ ಕುಂತಲ್ಲ? ಚಿಕ್ಕಮ್ಮನ ಜೋಡಿ ಅರ್ಬಿ ತೊಳಿವ ಯಾಕವ? ಹಾ.
ಮಮ್ಮಿ ಎಷ್ಟು ಒಗ್ಯಾನ 3 ತಾಸು ತಗೊಂಡ್.
ಯವ್ವ ನೋಡಿಕಿನ ಎಲ್ಲ ತೊಳೆದು ಒಣಗಾಗ ನಾನು ಒಂದ್ ತಾಸು ತಗೋತೀನಿ. ಏನ್ ಮಾಡಕತ್ತೀವಿ?
ಮಾಡ್ಲಿ ನಾಟಿ ನೋಡಿ ಅವು.
ಏಟ್ ಮಾಡಕ್ ಈಗ ಮಾದ್ಲಿ?
ಇಲ್ಲೇ ಐತ್ ನೋಡಿ, ಇಟ್ಟು ಮಾಡ್ತಾನೆ ನಾಳೆ ಅಲ್ಲಿ ಹೋಗುದಿನ ಸನಿ
5 ಸೇರ್ ಹಿಟ್ಟ ಅವು ಒಂದೊಂದ್ ಸೇರಿಂದ ಐತಿನ ಅದು?
ಇದು.
ಹಾ, ಸ್ವಲ್ಪ ಕಮ್ಮಿ ಆಗತ್ತ. ಹೌದಾ ಬೇ?
ಮಾಡಿ ನೋಡಿ.
ವಡ ವಡ ದಪ್ಪ ದಪ್ಪ ಲಟ್ರಿ ಎದ್ರ ತುರಿತಿ, ಮಿಕ್ಸರ್ ಹಾಕ್ತೇನೆ, ಏನ್ ಮಾಡ್ತಿ?
ಮಾಡ ಕೊಡ್ತೀನಿ ತೆಗಾಕಸ್ತೇನೆ. ಆಚೆ ಕಡೆ ಬೈಲಿಗಿಡು, ರೊಟ್ಟಿ ಮ್ಯಾಗ ರೊಟ್ಟಿ ಇಡಬೇಡ.
ಏನ್ ಅಮ್ಮ ಮಗಳು ಮಾದ್ಲಿ ಮಾಡಕತ್ತೀರನ? ಏನ್ ಅನ್ವಿತಾ, ಅಷ್ಟು ನಿನ್ನ ತಿಕ್ತೇವ ನಿಂಗ್ ಮಾದ್ಲಿ ಚಪಾತಿ ತಿಕ್ತಿ? ಅವನಿಗ ಅಲ್ಲಿ ಇಟ್ಟೆಲಿಗ ಚಪಾತಿ, ಮಾದ್ಲಿ ಚಪಾತಿ ಅವನೀಗ ಈ ಸಾನಿಗೆ ಹಾಕಿ ತಿಕ್ಬೇಕು.
ಮತ್ ಕೈ ಏನ್ರ ಹರಿತಂದ್ರ?
ಹರಿಲಾರ್ದಂಗ ತಿಕ್ಬೇಕು. ನೋಡ್ರಿ ಇಲ್ಲಿಗ ಮಾದ್ಲಿ ಮಾಡಾಕ, ಮಾದ್ಲಿ ಚಪಾತಿ ಮಾಡಾಕತ್ತಾಳ ನಮ್ಮವ್ವ. ಗಂಧರಾತ್ ಇದು ಕತಲ್ ರಾತ್ರಿ ದಿನ ಅಲ್ಲ ಬೇ, ಎಡಿ ಕೊಡಾಕ, ಯಮ್ನೂರಪ್ಪಗೆ ಎಡಿ ಕೊಡಾಕ. ಸೊ ನೀವು ಯಮ್ನೂರಪ್ಪಗೆ ಏನು ಎಡಿ ಕೊಡ್ತೀರಾ ಅಂತಂದು ಹೇಳ್ರಿ. ಇಲ್ಲಿ ನಮ್ಮೂರಾಗ ಮಾದ್ಲಿ ಕೊಡ್ತಾರ ನೋಡ್ರಿ ಯಮ್ನೂರಪ್ಪಗೆ ಎಡಿ.
ಹಾಕ್ತೇನ್ ಕೊಡಿಲ್ಲ.
ಅಮ್ಮನ ತಿಕ್ತಾನೆ ಈಗ? ಹೌದಾ ಅಮ್ಮ, ಮಾದ್ಲಿ ತಿಕ್ತಿಯಾ? ತಿಕ್ಕಿಲ್ಲ? ಅರುಣ, ನೀರ್ ಕುಡಿಯಪ್ಪ ನೀನ. ಆಯ್ತಾ ಬೇ ಮಾದ್ಲಿ ಮಾಡೋದು? ತಿಕ್ಕೋದಾತನ ಹೇಗೆ? ಇಂಥ ಬೆಲ್ಲ ತರಬಾರ್ದು ಬೇರೆ, ಹಳದಿ ಬೆಲ್ಲ ತರಬಾರ್ದು. ಇದಕ್ಕೆ ಕೆಮಿಕಲ್ ಹಾಕಿರ್ತಾರ. ಮತ್ತಿದು ಜಿಗಿನೂ ಇರಂಗಿಲ್ಲ ಇದು ಬೆಲ್ಲ. ಏ ಸಿಗುತ್ತೇನಿಲ್ಲ ಅದು ಬೆಲ್ಲ? ಇದು ಆರ್ಗಾನಿಕ್ ಬೆಲ್ಲ ಒಂದ್ ಸ್ವಲ್ಪ ಕೆಂಪಾಗಿರುತ್ತಲ್ಲ, ಸ್ವಲ್ಪ ಕರ್ರಗಿರುತ್ತೆ ನೋಡಿ, ತೀರ ಕರ್ರಗಿರಲ್ಲ.
ಒಂಥರ ಮಬ್ಬು ಬಿದ್ದಿದ್ದ ನಾನು ಮತ್ತೆ.
ಅಲ್ಲಿ ಇಲ್ಲಿ ಸಿಗುತ್ತ ಮತ್ತೆ ಅದನ್ನ ತೊಗೊಂಬರ್ಬೇಕಿಲ್ಲ. ಇದಕ್ಕಿಂತ ಸ್ವಲ್ಪ ಜಾಸ್ತಿ ಅದ ರೇಟ್.
ಆಗೈತೆ ನಂದು ಅದು ಇಟ್ಟು.
ಹ್ಞೂ, ಊಟ ಮಾಡ್ಯಾವ.
ಇನ್ನೂ ಐತೆ ಸ್ವಲ್ಪ. ನಾವು ಓದನ ಮಾಡ್ತಾವಂತ ಮತ್ತೇನ. ಹೆಂಗಾಗೈತಿ ನವಣಿ ಅನ್ನ? ಚಲೋ ಆಗೈತಿ.
ಸಾರಿ ಸೊಪ್ಪು ಅನ್ನಕ್ಕೂ ಇಲ್ಲ.
ಸಾರಿಗೆ ಉಪ್ಪಾಗಿಲ್ಲ.
ಸಾರಿಗೆ ಆಗೈತಿ.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮವ್ವ ಮಾದ್ವಿಗೆ ಬೆಲ್ಲ ಕುಡ್ಸಕತ್ತಾಳ. ಇನ್ನೂ ಹಳಕ್ ಹಳಕ್ ಐತಿ ಯಾವ ಅದ್ರ ನೋಡಲ್ವ?
ಇಲ್ಲ, ಇಲ್ಲ.
ನೀರ್ ಆರ್ತವೆ ಅವು.
ಅದಕ್ಕೆ ನನ್ನ ಕೈ ಬೆಲ್ಲ ಆದ್ರ ಇದಾಗಲ್ಲ ಅಂತ.
ಇನ್ನ 2:30 ಆಗತ್ತನ ಅದು. ಇವತ್ತು ಒಂದು ಸ್ವಲ್ಪ ಲೇಟ್ ಹಾಕಕ್ಕಂತೆ. ಇದು 20 ಆತು ಯಾವ.
ಲೇಟ್ ಆಗೈತಿ ಯಾಕೆ?
7 ಗಂಟೆ ಹೊಡೆದ್ರೆ ಎಲ್ಲರೂ ರೆಡಿ ಆಗ್ಬೇಕು. ನಾ ರೆಡಿ ಆಗ್ಬೇಕು, ನಾ ಇನ್ನ ತಲೆ ಬಾಚ್ಕೋಬೇಕು, ನಾ ಸೀರೆ ಉಟ್ಕೋಬೇಕು ಅನ್ನೋಗಿಲ್ಲ.
ಯಾರು ಇಲ್ಲ, ತಲೆ ಬಚ್ಕೋಬೇಕು, ಸೀರೆ ಉಟ್ಕೋಬೇಕು ಅನ್ನಾರ.
ರೆಡಿ ಆಗಿ ಕುಂದ್ರು ಆಟೋತಿಗೆ.
ನೀನ ಒಬ್ಬನ ಜಾತ್ರೆ ಮಾಡೋದು ಈ ವರ್ಷ. ಸುಮಿತ್ರ, ನೀನು ಇಬ್ರ ಕೂಡ ಜಾತ್ರೆ ಮಾಡೋದು.
ಅಟ್ ಯಾರ್ಯಾರು ಗೊತ್ತಿಲ್ಲ, ಆಟೋತಿಗೆ ನಾ ಕಟಿ ಕಟ್ಬೇಕಂತ.
ಕಟ್ಟಿಗೆ ಕಟ್ಟು.
ಹೊಲಕ್ ಹೋಗ್ತಲ್ಲ,
ನೀರೊಳಗೆ ಇನ್ನ ನೀರು ಹಾಕಿಲ್ಲ ಆಕಿಗೆ ನಾನು.
ಓಕೆ ಫ್ರೆಂಡ್ಸ್, ಈಗ ಅವ್ವ ಮಾದ್ಲಿ ಮಾಡಿಟ್ಟು ನೆಕ್ಸ್ಟ್ ಈಗ ಏನು ಮಾಡಕತ್ತಾಳ ಅಂತಂದ್ರೆ ಕುಪ್ಪುಡ್ಗಿ ರೆಡಿ ಮಾಡಕಂತಾಳ. ಕುಪ್ಪುಡ್ಗಿ ಅಂತಂದ್ರೆ ಬಾಂತರ್ಗೆ ಕೊಡೋ ಅಂಥದ್ದು, ಬೆಂಕಿ ಕಾಯಿಸ್ಕೊಳಕ. ಸೊ ಅದಕ್ಕೆ ಈಗ ಕೆಳಗೆ ಬುಟ್ಟಿ ಒಳಗೆ ಒಂದು ಸ್ವಲ್ಪ ಬೂದಿ ಹಾಕಿರ್ತಾಳೆ. ಆನಂತರ ಒಲೆನ ಬೆಂಕಿ ಹಾಕ್ಕೊಂಡು ಬರ್ತಾಳೆ. ನೀರು ಕಾಯಕ್ಕೆ ಇಟ್ಟಿರ್ತಾಳಲ್ಲ ಹೆಂಗಿದ್ರು, ಒಂದು ಮೂರು ಕೊಡ ನೀರು ಕಾಯಕ್ಕೆ ಇಟ್ಟಿರ್ತಾಳೆ. ಟೂ ಟೈಮು, ಬೆಳಗ್ಗೆ ಒಂದು ಮೂರು ಕೊಡ, ಸಂಜೆ ಮುಂದೆ ಒಂದು ಮೂರು ಕೊಡ ಕಾಯಕ್ಕೆ. ಒಂದು ಬೆರಕೆ ಮಾಡಿದ್ರೆ ಒಂದು ಮತ್ತು ನಾಲ್ಕೈದು ಕೊಡ ನೀರು ಹಾಕ್ಕವೇನ. ಸೊ ಅಷ್ಟು ನೀರು ಕಾಯಿದ್ಲೆ ಬೆಂಕಿ ಭಾಳಷ್ಟು ಬಂದಿರ್ತೈತಿ ಕೆಂಡ. ಸೊ ಆ ಕೆಂಡ ಸ್ವಲ್ಪ ಹಾಕಿ, ಅದ್ರ ಮ್ಯಾಗ ಲಡ್ಡು ಹಾಕಿ, ಅದ್ರ ಮ್ಯಾಗ ಬರ್ನಿ ಇಟ್ಟಾಳ ನೋಡ್ರಿ. ಕುಳ್ಳು, ನಮ್ಮ ಕಡೆ ಕುಳ್ಳು ಅಂತಾರೆ. ನೀವೇನಂತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮೇ ಬಿ ಹಸುವಿನ ಸಗಣಿ ಬರ್ನಿ ಅಂತೀರಿ ಅಂತೇಳಿ ಅನ್ಕೊತೀನಿ. ಇದನ್ನೆಲ್ಲ ಯಾವಾಗ ಮಾಡಿ ಇಟ್ಕೊತಾರ ಅಂತಂದ್ರೆ, ಡೆಲಿವರಿ ಆಗಕ್ಕೆ ಇನ್ನೊಂದು 4-5 ಮಂತ್ಸ್ ಐತಿ ಅಂತಂದಾಗ ಅವಾಗನ ಕುಳ್ಳು ಮಾಡೋಕೆ ರೆಡಿ ಮಾಡ್ಕೊತಾರೆ ನೋಡ್ರಿ. ಮನ್ಯಾಗ ಹಸುಗಳಿದ್ದು ಅಂತಂದ್ರೆ ಈಸಿ ಆಗ್ತೈತಿ. ಹಸುಗಳು ಇಲ್ಲ ಅಂತಂದ್ರೆ ದನಗಳು ಮನೆ ಮನೆಗೆ ಹೋಗಿ ಸಗಣಿ ಇಸ್ಕೊಂಡು ಹಿಂಗೆ ಕುಳ್ಳು ಮಾಡಿ ಇಟ್ಕೋಬೇಕಾಗ್ತೈತಿ. ಅವನು ಐದು ಚೀಲ ಮಾಡಿ ಇಟ್ಕೊಂಡಾಳ. ಯಾಕಂದ್ರೆ ಪೂರಾ ಒಂದು ತಿಂಗಳ ಕೊಡಬೇಕಾಗ್ತೈತಿ ಕುಪ್ಪಡಿಗಿನ ಬಾಂತಿಯರಿಗೆ, ಡೆಲಿವರಿ ಆದವ್ರಿಗೆ. ಡೆಲಿವರಿ ಆದ ಟೈಮ್ನಾಗ ಹಸಿಮೈ ಆಗಿರೋದ್ರಿಂದ ಬಾಡಿ ಎಲ್ಲ ಚೆನ್ನಾಗಿ ಗಟ್ಟಿಯಾಗಲಿ, ಮೈಕೈ ಎಲ್ಲ ಕಾಯಿಸ್ಕೊಂಡು ಅಂಥೇಳಿ ಸೊ ಈ ರೀತಿಯಾಗಿ ಕೊಡ್ತಾರೆ. ಇದು ಹಳ್ಳಿ ಕಡೆ ಇರುವಂಥ ಪದ್ಧತಿ. ಅದು ಸ್ಪೆಷಲ್ ಹೇಳಬೇಕು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಇರುವಂತಹ ಪದ್ಧತಿ ನೋಡ್ರಿ, ಬಾಂತರಿಗೆ ಕೊಡೋ ಅಂಥದ್ದು. ಇದಕ್ಕೆ ಕುಪ್ಪಡಿಗೆ ಅಂತಲೇ ಹೇಳ್ತಾರೆ ನಮ್ಮ ಕಡೆ. ಆ್ಯಂಡ್ ಇನ್ನೊಂದೇನಂದ್ರೆ, ಈ ಕುಳ್ಳ ಏನು ಮೊದಲೇ ರೆಡಿ ಮಾಡಿ ಇಟ್ಕೋಬೇಕಾಗತ್ತಲ್ಲ ಡೆಲಿವರಿ ಆದವ್ರಿಗೆ. ಸೊ ಮನ್ಯಾಗ ಪ್ರೆಗ್ನೆಂಟ್ ಅದಾರ ಅಂದ ಕೂಡಲೇ ಎಂದ್ ಬೇಕಂದ ಸಗಣಿ ಬರ್ನಿನ ರೆಡಿ ಮಾಡೋದಲ್ಲ, ಚಲೋ ದಿನ ಎಲ್ಲ ನೋಡಿ ಸ್ಟಾರ್ಟ್ ಮಾಡಬೇಕಾಗ ಆಗ್ತೈತಿ. ತಂಗಿಗೆ 5 ಮಂತ್ಸ್ ಇದ್ದಾಗ ಮನೆ ಗೃಹ ಪ್ರವೇಶ ಆಯಿತು. ಸೊ ಮನೆ ಗೃಹ ಪ್ರವೇಶ ದಿನನ ನಸಿನ್ಯಾಗ ಹೋಗಿ ಒಂದು ಐದು ಕುಳ್ಳು ನೇಮ ಮಾಡಿ ಬಂದಿದ್ಲು ನೋಡ್ರಿ. ಹೆಣ್ಮಕ್ಳು ಎತ್ತಿರುವಂತಹ ತಾಯಿಯದವ್ರಿಗೆ ಎಷ್ಟೆಲ್ಲ ಜವಾಬ್ದಾರಿಗಳಿರುತ್ತಲ್ವ. ಅದು ಒಬ್ಬರು ಇಬ್ಬರು ಅಲ್ಲ, ಮೂರು ಜನ, ನಾಲ್ಕು ಜನ, ಐದು ಆರು ಜನ ಹೆಣ್ಮಕ್ಳು ಹೆತ್ತಿರುವಂತಹ ತಾಯಿಯದರು ಅಂತೂ ತುಂಬ ಗಟ್ಟಿ ಇರಬೇಕು ಹೆಣ್ಮಕ್ಳದು ಬಾಣಂತನ ಮಾಡೋದಕ್ಕೆ.
ನಿನ್ನ ಮೊಮ್ಮಗಳು ಕರ್ಕೊಂತೀನಿ. ಅಲ್ಲ, ನಿನ್ನ ಮಗಳು ನನ್ನ ಮೊಮ್ಮಗಳು ಬಿಡು. ಏ ರಾಗಿನ, ಸಕ್ರಿಯ ತಂದ್ಕೊಡು.
ಕರ್ಕೊ ಬಾ.
ತಾತ, ತಾತ.
ತಾತ ಅಳಕತ್ತಳಕಿಯ ಅಂತೇಳಿ. ಸೊ ಓಕೆ ಫ್ರೆಂಡ್ಸ್, ಈಗ ತಂಗಿನ ಅವ್ವ ಕರ್ಕೊಂಡೋಗ್ಯಾಳ ಈಗ ನೀರು ಹಾಕಕ್ಕ ಅಂಥೇಳಿ. ಇಲ್ಲಿ ಕುಪ್ಪಡಿಗೆ ನೋಡ್ರಿ ಹತ್ತೈತಿ. ಈಗ ಸ್ವಲ್ಪ ಸ್ವಲ್ಪ ಹತ್ಕೊಳಕಂತೈತಿ. ಗಾಳಿಗನ ಇಡ್ತಾರ. ಗಾಳಿಗೆ ಇಟ್ರನ ಅದು ಸಗಣಿ ಬರ್ನಿ ಏನದಾವಲ್ಲ ಅವು ಸುಡ್ತಾವು. ಸುಟ್ಟು ಅವು ಸ್ವಲ್ಪ ಬೆಂಕಿ ಆಗಬೇಕು. ಸೊ ಅಲ್ಲಿವರೆಗೂ ಗಾಳಿ ಒಳಗೆ ಇಡ್ತಾರೆ ನೋಡ್ರಿ. ಈ ಕಡೆ ಈಗ ನೀರನ್ನು ಚೆನ್ನಾಗಿ ಕಾದಾವು. ಅವಾಗ ಈಗ ತೋಡಿ ಕೊಡಾಕಂತೀನಿ ಬಕೆಟಿಗೆ ಹಾಕಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ತಂಗಿ ಡೆಲಿವರಿ ಆದ ಟೈಮ್ನಾಗ ಅಲ್ಲಿ ನಮ್ಮದು ರೂಮ್ ಹಿಂದೆ ಸ್ವಲ್ಪ ಗ್ಯಾಲರಿ ಬಿಟ್ಟಾರಲ್ಲ, ಅಲ್ಲಿ ಒಲೆ ಹಾಕೋಣ ಅಂಥೇಳಿ ಅನ್ಕೊಂಡ್ಲವ್ವ. ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ನೀರು ಜಲ್ದಿ ಜಲ್ದಿ ಕಾಯ್ತಿರ್ಲಿಲ್ಲ. ಮತ್ತು ನಾವು ಬಕೆಟಿಗೆ ಹಾಕ್ಕೊಂಡು ಹೋಗೋರಾಗ ನೀರು ಹಾರಕ್ಕಂತು. ಸೊ ಅಲ್ಲಿ ಬೇಡ ಬೇಡ ಅಂತೇಳಿ ಇಲ್ಲ ಒಲೆ ಮ್ಯಾಗನ ಕಾಸ್ಕೊಂಡು ಬಕೆಟಿಗೆ ತೋಡ್ಕೊಂಡು ತೋಡ್ಕೊಂಡು ಹೋಗಿ ಹಾಕಿದ್ರಾತು ನೀರು ಅಂಥೇಳಿ ಇಲ್ಲೇ ಒಲೆ ಮ್ಯಾಗನ ಕಾಸೈತೆ ನೋಡ್ರಿ. ಇಲ್ಲೇ ಕಾಸಿ ಹಾಕ್ತಾಳೆ ಡೈಲಿ. ಬಟ್ ಏನು ಪ್ರಾಬ್ಲಮ್ ಅಂದ್ರೆ ಅಷ್ಟೊಂದು ನೀರನ್ನ ಅಡುಗೆ ಮನೆಯಿಂದ ಕೆಳಗೆ ತೊಗೊಂಡು ಹೋಗಬೇಕು. ಆ್ಯಂಡು ಟೈಲ್ಸ್ ಕಲ್ಲು, ಹುಷಾರಾಗಿ ಹೋಗಬೇಕಾಗತ್ತೆ ಬಿಸಿನೀರನ್ನ ತಗೊಂಡು. ನನ್ನ ಡೆಲಿವರಿ ಟೈಮ್ನಾಗ ಹಿಂಗಿರಲಿಲ್ಲ, ಅವಾಗ ಸ್ವಲ್ಪ ಈಸಿ ಇತ್ತು ಅಂತಲೇ ಹೇಳ್ಬೋದು ನೀರೆಲ್ಲ ಕಾಯ್ಸಕ್ಕೆ ಹಾಕಕ್ಕೆ. ಯಾಕಂದ್ರೆ ಅವಾಗ ಹಳೆ ಮನೆ ಆಗಿರೋದ್ರಿಂದ ಅಲ್ಲೇ ಬಚ್ಚಲು ಕಟ್ಟಿ ಮಗ್ಲನ ಒಲೆ ಮಾಡಿದ್ರು. ಸೊ ಅಲ್ಲೇ ನೀರು ಕಾಸಿ ಅಲ್ಲೇ ನೀರು ಹಾಕಿಬಿಡ್ತಿದ್ಲು ಬೆರ್ಕೆ ಮಾಡಿಕೊಂಡು. ಹಳೆ ಕಾಲದ ಮನೆಗಳಲ್ಲೆಲ್ಲ ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ ಬಾಂತಿಯರಿಗೆ. ಆ್ಯಂಡ್ ಋತುಮತಿ ಆದ ಮನೆಗಳಲ್ಲಿ ಸೊ ಸಾಕಷ್ಟು ಪ್ರಮಾಣದ ನೀರನ್ನ ಕಾಯಿಸಿ ಹಾಕ್ತಾರೆ ಸುಡು ಸುಡುವು. ಸೊ ಅದೆಲ್ಲ ವ್ಯವಸ್ಥೆ ಇರ್ತೈತಿ ಹಳ್ಳಿ ಮನೆಗಳಲ್ಲಿ, ಹಳೆ ಕಾಲದ ಮನೆಗಳಲ್ಲಿ ಅದು. ಇಂಥ ಮನೆಗಳಲ್ಲಂತೂ ಏನೂ ವ್ಯವಸ್ಥೆನ ಮಾಡ್ಕೊಳಕ್ಕೆ ಬರಂಗಿಲ್ಲ ನೋಡ್ರಿ. ನಿಮಗೇನಾದರೂ ಗೊತ್ತಿತ್ತಂದ್ರೆ ಟಿಪ್ಸು ಕಮೆಂಟ್ ಮಾಡಿ ಹೇಳ್ರಿ, ನಾವು ಅದು ವ್ಯವಸ್ಥೆ ಮಾಡ್ಕೊಳಕ್ಕೆ ಸಾಧ್ಯವಾದ್ರೆ ಮಾಡ್ಕೊತೀವಿ. ಆ್ಯಕ್ಚುಲಿ ಮೊದಲೇ ಅವ್ವ ಇದನ್ನೆಲ್ಲ ಥಿಂಕ್ ಮಾಡಿದ್ಲು. ಹೇಳಬೇಕು ಅಂತಂದ್ರೆ ಮನೆ ಕಟ್ಟೋ ಟೈಮ್ನಾಗ ಅಲ್ಲೇ ಟಾಯ್ಲೆಟ್ ಬಾಜುಕ್ ಒಂದು ಸ್ವಲ್ಪ ಜಾಗ ಐತಿ ನೋಡ್ರಿ, ಅಲ್ಲೇ ಹಂಡೆ ಒಲೆ ಕಟ್ಸಿದ್ರೆ ಆಯಿತು ಅಂತೇಳಿ. ಬಟ್ ಅಲ್ಲೇನೋ ವಾಸ್ತು ಬರಂಗಿಲ್ಲ ಅಂತಂದರು ಅಂದರು. ಸೊ ಹಾಗಾಗಿ ಅಲ್ಲಿ ಕಟ್ಟಿಸ್ಲಿಲ್ಲ ನೋಡ್ರಿ. ಏನು ಮಾಡಬೇಕು ಅಂತ ತಿಳಿಲಿಲ್ಲ, ಹಾಗಾಗಿ ಏನು ವ್ಯವಸ್ಥೆ ಮಾಡ್ಕೊಳ್ಳಿಲ್ಲ. ಸೊ ಈ ಡೆಲಿವರಿ ಟೈಮ್ನಾಗ ಎಷ್ಟು ನಾವು ಸುಡು ಸುಡು ನೀರು ದೇಹಕ್ಕೆ ಹಾಕ್ಕೊಂತೀವೋ ಆ್ಯಂಡು ಬೆಂಕಿನ ಕಾಯಿಸ್ಕೊತೀವೋ ಅಷ್ಟು ನಮ್ಮ ದೇಹಕ್ಕೆ ಒಳ್ಳೆಯದು, ದೇಹ ಗಟ್ಟಿ ಆಗ್ತೈತಿ. ಸೊ ಇವಾಗ್ನಾರೆಲ್ಲ ಅಷ್ಟೊಂದು ಸುಡು ನೀರು ಹಾಕ್ಕೊಳೋದು ಆ್ಯಂಡ್ ಬೆಂಕಿ ಕಾಯಿಸ್ಕೊಳಕ್ಕೆಲ್ಲ ಆಗಂಗಿಲ್ಲ. ಯಾಕಂತಂದ್ರೆ ಸಿಜ್ರಿನ್ ಆಗಿರತ್ತಲ್ಲ, ಸೊ ಜಾಸ್ತಿ ಸುಡೋ ನೀರು, ಬೆಂಕಿ ಅದು ಕಾಯಿಸ್ಕೊಳಕ್ಕೆ ಆಗಂಗಿಲ್ಲ ನೋಡ್ರಿ. ಇದೊಂದು ಪ್ರಾಬ್ಲಮ್ಮು ಇವಾಗಿನ ಜನ್ರೇಷನ್ ಒಳಗೆ. ಸೊ ಮನ್ಯಾಗ ಯಾರ್ದಾದ್ರೂ ಡೆಲಿವರಿ ಆಗಿರ್ತೈತಿ ಅಂತಂದ್ರೆ Evening Routine ಈ ರೀತಿಯಾಗಿ ಇರ್ತೈತಿ ನೋಡ್ರಿ. ಸಾಕಷ್ಟು ಕೆಲಸಗಳಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪನೂ ಬಿಡುವಿರಂಗಿಲ್ಲ. ಸೊ ಅಷ್ಟು ಕೆಲಸಗಳು, ಮಗುನ ಕರ್ಕೊಳೋದು ಮತ್ತು ಬಾಣಂತಿ ಆರೈಕೆ ಮಾಡೋದು, ಮತ್ತು ನಡು ಹಬ್ಬ ಫಂಕ್ಷನ್ಗಳು ಇದ್ದು ಅಂತಂದ್ರೆ ಮುಗ್ದ ಹೋತು. ಒಟ್ಟ ಕೈ ಖಾಲಿ ಇರಂಗಿಲ್ಲ ನೋಡ್ರಿ. ತಾಯಂದಿರು ಅಷ್ಟು ಅಂದ್ರೆ ಅಷ್ಟು ಬ್ಯುಸಿ ಆಗಿಬಿಡ್ತಾರೆ. ಸೊ ರೆಸ್ಟ್ ಅನ್ನೋದನ್ನ ಇರಂಗಿಲ್ಲ. ಸೊ ಇದೆಲ್ಲ ಒಬ್ಬರ ಮಾಡೋದು ಅಂತಂದ್ರೆ ಕಷ್ಟ ಆಗ್ತೈತಿ. ಇನ್ನು ಒಂದು ಇಬ್ಬರು ಮೂರು ಮಂದಿ ಹೆಣ್ಮಕ್ಳು ಹೆಲ್ಪಿಗಿದ್ರೆ ಈಸಿ ಅನ್ಸುತ್ತೆ. ಸೊ ಈಗ ತಮ್ಮಂದಿರೂ ಬಂದರು. ಮನೆಯೊಳಗೆ ಬರ್ಬೇಕಾದ್ರೆ ಕಾಲ್ ಮೇಲೆ ನೀರು ಹಾಕ್ಕೊಂಡನ ಬರಬೇಕು ಹಿನ್ಮ್ಯಾಗಿದ್ದ. ಈಗ ಮನ್ಯಾಗ ಎಳೆ ಪಾಪು ಇರೋದ್ರಿಂದ ಯಾರೇ ಬರಲಿ ಮನೆಯೊಳಗೆ ಕಾಲ್ ಮೇಲೆ ನೀರು ಹಾಕ್ಕೊಂಡನ ಒಳಗೆ ಬರ್ಬೇಕು ನೋಡ್ರಿ. ಓಕೆ, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರೂ ಟಾಟಾ, ಬೈ ಬೈ.